ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Cook with Sai Keerthi ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನನ್ನ ಹೆಸರು ಗಾಯತ್ರಿ. ಸ್ನೇಹಿತರೆ, ನನ್ನ ದಿನಚರಿಯ ಪ್ರಕಾರ ನನ್ನ ದಿನಚರಿ ಬೆಳಗ್ಗೆ ಎದ್ದು ಕಸ ಗುಡಿಸಿ, ನೆಲ ಒರೆಸಿ, ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದ್ರೊಂದಿಗೆ ನನ್ನ ದಿನಚರಿಯನ್ನು ನಾನು ಶುರು ಮಾಡ್ತೀನಿ ಸ್ನೇಹಿತರೆ. ನಂತರನೇ ನಾನು ಮಿಕ್ಕ ಕೆಲಸಗಳನ್ನು ಮಾಡ್ತಾ ಹೋಗ್ತೀನಿ. ಇದರಿಂದ ನನ್ನ ಮನಸ್ಸಿಗೆ ತುಂಬ ಅಂದರೆ ತುಂಬ ಸಂತೋಷ ಸಿಗುತ್ತೆ. ಹಾಗೆ ಮನೆಯಲ್ಲಿ ಕೂಡ ಸಮಾಧಾನ, ಖುಷಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಇದೇ ರೀತಿಯ ಪದ್ಧತಿಯನ್ನು ಅನುಸರಿಸ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಸ್ವಲ್ಪ ಬೆಳಗ್ಗೆ ಬೇಗ ಏಳೋ ಅಭ್ಯಾಸ ಮಾಡ್ಕೊಳ್ರಿ, ತುಂಬ ಒಳ್ಳೆಯ ಅನುಭವ ಸಿಗುತ್ತೆ. ಅದ್ರ ಜೊತೆಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯು ಕೂಡ ನೆಲೆಸುತ್ತೆ ಸ್ನೇಹಿತರೆ. ಹಾಗೆ ನನ್ನ ಪೂಜೆಯನ್ನು ಮುಗಿಸ್ಕೊಂಡು ಅಡುಗೆಗೆ ಬಂದಿದ್ದೀನಿ. 6 ಗಂಟೆ ಆಗಿದೆ. ಒಲೆಯನ್ನೆಲ್ಲ ಸಾರಿಸಿ ರಂಗೋಲಿಯನ್ನು ಹಾಕೊಳ್ತಾ ಇದ್ದೀನಿ. ಅರಿಶಿನ ಕುಂಕುಮವನ್ನು ಇಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಾವು ಅಷ್ಟೇ ಬೆಳಗಿನ ಕೈಕಾಲು ಮುಖ ತೊಳೆದು ದೇವರಿಗೊಂದು ನಮಸ್ಕಾರ ಮಾಡಿ ಅಡುಗೆ ಮನೆಗೆ ಪ್ರವೇಶ ಮಾಡಬೇಕು. ಇಲ್ಲ ನಮಗೆ ಸಮಯ ಇದೆ, ಬೆಳಗ್ಗೆ ನಾವು ಬೇಗ ಏಳೋ ಅಭ್ಯಾಸ ಇದೆ ಅಂದರೆ ಬೆಳಗ್ಗೆ ಬೇಗನೆ ಎದ್ದು ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಸ್ನಾನ ಮಾಡಿ ದೇವರಿಗೆ ಒಂದು ಪೂಜೆಯನ್ನು ಮುಗಿಸ್ಕೊಂಡ್ಬಿಟ್ರೆ ಒಂದು ಗಂಟೆಲಿ ಎಲ್ಲ ಮುಗಿದು ಹೋಗುತ್ತೆ. ಆಮೇಲೆ ನೆಮ್ಮದಿಯಾಗಿ ನಾವು ತಿಂಡಿ ಮಾಡಿ ಮಕ್ಕಳನ್ನ ಗಂಡನ್ನ ಮನೆಯಿಂದ ಹೊರಗಡೆ ಕೆಲಸಕ್ಕಾಗಿರ್ಬೋದು, ಶಾಲೆಗಾಗಿರ್ಬೋದು ಕಳಿಸಿದ ನಂತರ ನಮ್ಮ ಮಿಕ್ಕ ಕೆಲಸಗಳನ್ನ ನಾವು ಆರಾಮಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಇದರಿಂದ ಅವರಿಗೂ ಕೂಡ, ಮನೆಯಿಂದ ಹೊರಗೆ ಹೋಗೋರಿಗೂ ಕೂಡ ಒಂದು ರಕ್ಷಣೆ ಸಿಕ್ಕ ಹಾಗಾಗತ್ತೆ. ಯಾಕಂದ್ರೆ ನಾವು ನಮ್ಮ ದಿನದ ಬೆಳಗಿನ ಶುರುವನ್ನೇ ಒಂದು ಪ್ರಾರ್ಥನೆಯಿಂದ ಮಾಡಿರ್ತೀವಲ್ವಾ, ಹಾಗಾಗಿ ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಿ, ಹಾಗೆ ಯಾರಿಂದನೂ ನಮಗೆ ಕೆಟ್ಟದಾಗದೇ ಇರಲಿ, ನಮ್ಮಿಂದನೂ ಕೂಡ ಯಾರಿಗೂ ಕೆಟ್ಟದಾಗದೇ ಇರಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡಿ ಮನೆಯಿಂದ ಕಳಿಸ್ಕೊಡ್ತೀವಲ್ವಾ. ಅದರಿಂದ ಅವರಿಗೂ ಕೂಡ ಅಲ್ಲಿ ಎಲ್ಲಿ ಹೋಗ್ತಾರೋ ಅಲ್ಲಿ ಯಶಸ್ಸನ್ನ ಕಾಣ್ತಾರೆ. ಹಾಗೆ ಅವರಿಗೆ ಅಲ್ಲಿ ಒಳ್ಳೇದೇ ಎದುರಾಗತ್ತೆ. ಏನೇ ಮೋಸ, ವಂಚನೆ, ಸಮಸ್ಯೆಗಳು ಕೂಡ ಅವ್ರ ಹತ್ರ ಸುಳಿಯೋದಿಲ್ಲ. ಯಾಕಂದ್ರೆ ನಮ್ಮ ದಿನದ ಶುರುವೇ ಆ ರೀತಿ ಆಗಿರುತ್ತಲ್ವಾ. ಅಂದ್ರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ದಿನವನ್ನ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ, ಅಂದ್ರೆ ಸಕಾರಾತ್ಮಕ ಊರ್ಜೆಗಳಿಂದ ಶುರು ಮಾಡಿರ್ತೀವಲ್ವಾ. ಭಗವಂತನ ಹತ್ರ ಒಂದು ಪ್ರಾರ್ಥನೆಯನ್ನ ಮಾಡುವ ಮೂಲಕ ಎಲ್ಲ ಒಳಿತಾಗ್ಲಿ ಅಂತ ಹೇಳಿ ಕೇಳ್ಕೊಳ್ಳೋದ್ರ ಮೂಲಕ ನಮ್ಮ ದಿನಚರಿಯನ್ನ ಶುರು ಮಾಡಿರ್ತೀವಲ್ವಾ. ಹಾಗಾಗಿ ನಮ್ಗೆ ಆ ದಿನ ಪೂರ್ತಿ ಒಳ್ಳೇದೇ ಆಗುತ್ತೆ ಸ್ನೇಹಿತರೆ. ದಿನನಿತ್ಯ ನಾವು ಇದೇ ರೀತಿ ಮಾಡ್ತಾ ಹೋದ್ರೆ ನಮ್ಗೆ ಅದೇ ರೀತಿ ಜೀವನ ಕೂಡ ಸಿಗ್ತಾ ಹೋಗುತ್ತೆ. ಅಂದ್ರೆ ನಾವು ದಿನನಿತ್ಯ ಪೂಜೆ ಮಾಡ್ಬೇಕಾ? ಖಂಡಿತ ಮಾಡ್ಬೇಕು ಸ್ನೇಹಿತರೆ. ನಮ್ಗೆ ಇವತ್ತು ಹಸಿವಾಗ್ತಾ ಇದೆ ಅಂತಾನೆ ನಾವು ಊಟ ಮಾಡ್ತೀವಲ್ವಾ. ಇವತ್ತೊಂದು ದಿನ ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ರೆ ಸಾಕ? ನಾಳೆ ನಮ್ಗೆ ಏನು ಬೇಡವಾ? ಬೇಕು ತಾನೇ. ನಾಳೆಗೂ ಕೂಡ ನಾವೆಲ್ಲ ತಿಂಡಿಗಾಗಿರ್ಬೋದು, ಅಡುಗೆಗಾಗಿರ್ಬೋದು ಪ್ರಿಪ್ರೇಷನ್ ಮಾಡ್ಕೊಳ್ತೀವಲ್ವಾ. ತರಕಾರಿ ತರೋದಾಗ್ಲಿ, ದೋಸೆ ಹಿಟ್ಟನ್ನ ರುಬ್ಬಿಟ್ಕೊಳ್ಳೋದಾಗ್ಲಿ, ಇಲ್ಲ ಮನೆಗೆ ಏನಾದ್ರೂ ಒಂದು ವಸ್ತು ಬೇಕಾದ್ರೆ ಗಂಡನಿಗೆ ಹೇಳ್ ಕಳ್ಸೋದಾಗ್ಲಿ ನಾವಲ್ವಾ. ಅದೇ ತರ ಸ್ನೇಹಿತರೆ, ನಾವು ದಿನನಿತ್ಯ ಪೂಜೆ ಮಾಡಿ ಒಂದು ಸಕಾರಾತ್ಮಕ ಊರ್ಜೆಯೊಂದಿಗೆ ಪೂಜೆ ಮಾಡಕ್ಕಾಗದಿದ್ರೂ ಪರವಾಗಿಲ್ಲ, ಬೆಳಗ್ಗೆ ಬೇಗನೆ ಏಳೋ ಅಭ್ಯಾಸ ಮಾಡಿಕೊಂಡು ಒಂದು ಕೈಕಾಲು ಮುಖ ತೊಳ್ಕೊಂಡು ಒಂದು ಮಣೆ ಮೇಲೆ ಕೂತ್ಕೊಂಡು ಭಗವಂತನಿಗೆ ಒಂದು 10 ನಿಮಿಷ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ದಿನಚರಿಯನ್ನ ಶುರು ಮಾಡ್ಬೋದು ಸ್ನೇಹಿತರೆ. ನಂತರ ಮನೆಯಿಂದ ಎಲ್ಲರನ್ನ ಕಳಿಸಿದ ಮೇಲೇನೆ ನೀವು ಆರಾಮಾಗಿ ಪೂಜೆ ಮಾಡಿ. ಆದರೆ ನನ್ನ ವಿಚಾರದಲ್ಲಿ ಒಂದು ಮಾತನ್ನ ಹೇಳ್ತೀನಿ ಕೇಳಿ. ಯಾವತ್ತೇ ಆಗಲಿ ಮನೆಯಿಂದ ಹೊರಗೆ ಗಂಡಸರು ದುಡಿಯೋಕೆ ಹೋಗೋದಕ್ಕಿಂತ ಮೊದಲು, ಶಾಲೆಗೆ ಮಕ್ಕಳು ಹೋಗೋದಕ್ಕಿಂತ ಮೊದಲು ನಾವು ಒಂದು ದೇವರಿಗೆ ದೀಪ ಹಚ್ಬಿಟ್ರೆ ಖಂಡಿತ ತುಂಬ ಒಳ್ಳೆಯ ಬದಲಾವಣೆ ಆಗತ್ತೆ ಸ್ನೇಹಿತರೆ. ಇದು ನನ್ನ ಅಭಿಪ್ರಾಯ.
ಎಲ್ಲರಿಗೂ ಎಲ್ಲದೂ ಇಷ್ಟ ಆಗೋದಿಲ್ಲ, ಯಾರ ಮೇಲೂ ನಾವು ಹೊರೆ ಹೊರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಭಿಪ್ರಾಯ ಅಂತೂ ತಿಳಿಸ್ತೀವಿ, ಚೆನ್ನಾಗಿದ್ರೆ ನೀವು ಅದನ್ನು ತಗೊಳ್ಳಿ, ಒಳ್ಳೇದಾಗತ್ತೆ ಅಷ್ಟೇ ಸ್ನೇಹಿತರೆ. ನಾನು ದಿನನಿತ್ಯ ಬೆಳಗ್ಗೆ ಒಂದು ಕಷಾಯದ ಜೊತೆಗೆ ನನ್ನ ದಿನವನ್ನು ಶುರು ಮಾಡ್ತೀನಿ ಅಂತ ಹೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗೆ ನಾನು ಇವತ್ತು ಶಂಖಪುಷ್ಪದ ಟೀಯನ್ನು ಮಾಡ್ಕೊಳ್ತಿದ್ದೀನಿ. ಇದ್ರ ಹಿಂದೆ ಕೂಡ ನಾನು ಈ ಶಂಖಪುಷ್ಪದ ಹೂವಿನ ಬೆನಿಫಿಟ್ಸ್ಗಳನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು, ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು, ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ನಮಗೆ ಚಿಕ್ಕ ವಯಸ್ಸಲ್ಲೇ ಒತ್ತಡ, ಜವಾಬ್ದಾರಿ, ಕಷ್ಟ ಇವುಗಳಿಂದ ನಮಗೆ ವಯಸ್ಸಲ್ಲದ ವಯಸ್ಸಲ್ಲಿ ವಯಸ್ಸಾದಂತೆ ಕಾಣ್ತಾ ಇರ್ತೀವಲ್ವ, ಅಂತಹ ವಯಸ್ಸನ್ನು ಇದು ತಡೆಗಟ್ಟುತ್ತೆ ಸ್ನೇಹಿತರೆ. ಬಹಳ ಒಳ್ಳೆಯ ಪರಿಣಾಮಕಾರಿ ಟೀ ಅಂತ ಹೇಳ್ಬೋದು ಸ್ನೇಹಿತರೆ. ಶುಂಠಿ ಹಾಗೆ ಪುದೀನ ಸೊಪ್ಪನ್ನು ಸಹ ಹಾಕ್ಕೊಳ್ಬೋದು, ಸಬ್ಜಾ ಸೀಡ್ಸನ್ನು ಸಹ ಹಾಕ್ಕೊಳ್ಬೋದು. ನಾನು ಹಿಂದಿನ ವಿಡಿಯೋಗಳಲ್ಲಿ ಆ ಥರ ಟೀಯನ್ನು ಮಾಡಿ ಕುಡ್ದಿದ್ದೀನಿ. ಇವತ್ತು ನಾನು ಪ್ಲೈನ್ ಆಗಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಲಿಂಬೆ ರಸವನ್ನು ಬೆರೆಸಿ ಕುಡಿತಾ ಇದ್ದೀನಿ ಸ್ನೇಹಿತರೆ. ಈ ಹೂಗಳು ನಿಮಗೆ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರು ಕೂಡ ಸಿಗ್ತವೆ ಸ್ನೇಹಿತರೆ. ಇಲ್ಲ ಅಂದ್ರೆ ನೀವು ಎಲ್ಲಾದ್ರೂ ಹೋದಾಗ ಈ ಬಳ್ಳಿಯನ್ನು ನೋಡಿದ್ರೆ ಅದರಲ್ಲಿ ಬೀನ್ಸ್ ರೀತಿಯಲ್ಲಿ ತುಂಬಾ ಕಾಯಿಗಳು ಬಿಟ್ಟಿರ್ತವೆ. ಅದರಲ್ಲಿ ಒಣಗಿರುವ ಕಾಯಿಗಳನ್ನ ತಂದಿಟ್ಕೊಂಡ್ರೆ ನೀವು ಪಾಟ್ಗಳಲ್ಲೂ ಸಹ ಆ ಬೀಜವನ್ನ ಹಾಕಿ ಈ ಬಳ್ಳಿಗಳನ್ನ ಬೆಳೆಸ್ಕೊಳ್ಬೋದು. ಬಹಳ ಸುಲಭವಾಗಿ ಬೆಳೀತವೆ ಸ್ನೇಹಿತರೆ, ಎಲ್ಲಾ ಪ್ರದೇಶಗಳಲ್ಲೂ ಬೆಳೀತವೆ. ಹಾಗೆ ನೀವು ಪಾಟಲ್ಲೂ ಸಹ ಇದನ್ನ ಬೆಳೆಸ್ಬೋದು. ಯಾವುದೇ ರೀತಿ ಗೊಬ್ಬರ ಏನ್ ಬೇಡ, ಮಣ್ಣು ಹಾಕಿ ಬೆಳೆಸ್ರಿ ಸ್ನೇಹಿತರೆ. ಪೂಜೆಗೂ ಆಗತ್ತೆ, ಹಾಗೆ ನೀವು ಆರೋಗ್ಯವನ್ನು ವೃದ್ಧಿಸ್ಕೊಳ್ಬೋದು, ಹಾಗೆ ತಲೆ ಕೂದಲಿಗೂ ಸಹ ತುಂಬಾ ಒಳ್ಳೇದು. ಇದರ ರಸಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಜೇನುತುಪ್ಪವನ್ನ ಬೆರೆಸಿ ಮುಖಕ್ಕೆ ಫೇಸ್ ಪ್ಯಾಕ್ ಕೂಡ ಮಾಡ್ಕೊಳ್ಬೋದು. ಇದರಿಂದ ಕಲೆ ಕೂಡ ದೂರ ಆಗ್ತವೆ ಸ್ನೇಹಿತರೆ. ವಯಸ್ಸಿಗಿಂತ ಮುಂಚೆನೆ ಮುಖದಲ್ಲಿ ನೆರಿಗೆಗಳು ಮೂಡಿರ್ತವಲ್ವ, ಆ ನೆರಿಗೆಗಳು ದೂರವಾಗ್ತವೆ ಸ್ನೇಹಿತರೆ. ಬಹಳ ಅಂದ್ರೆ ಬಹಳ ಬೆನಿಫಿಟ್ ಇರೋ ಹೂಗಳು ಈ ಶಂಖಪುಷ್ಪದ ಹೂಗಳು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾನು ಇವತ್ತು ಬೆಳಗಿನ ತಿಂಡಿಗೆ ಪಡ್ಡನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಕೂಡ ನಾವು ಹೆಲ್ದಿ ಆಗಿಸ್ಬೋದಲ್ವಾ. ಹಾಗಾಗಿ ನಾನಿಲ್ಲಿ ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪನ್ನ ತಗೊಂಡು ಸಣ್ಣದಾಗಿ ಹೆಚ್ಚಿ ಅದನ್ನ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಅಂದ್ರೆ ಸ್ವಲ್ಪ ಕಲ್ಲು ಮಣ್ಣು ಇರುತ್ತಲ್ವಾ, ಆ ಮಣ್ಣು ಕಲ್ಲೆಲ್ಲ ಹೋಗ್ಲಿ ಅಂತ ನೆನೆಸಿಟ್ಟಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಕರ್ಬೇವನ್ನ ಸಣ್ಣದಾಗಿ ತೊಳೆದು ಹೆಚ್ಕೊಂಡಿದ್ದೀನಿ, ಹಾಗೆ ಈರುಳ್ಳಿಯನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಬೇಕಾದ್ರೆ ಬೇರೆ ಸೊಪ್ಪನ್ನು ಸಹ ಇದಕ್ಕೆ ಮಿಶ್ರಣ ಮಾಡ್ಕೊಳ್ಬೋದು. ಹಾಗೆ ಏನ್ ಮಾಮೂಲಿ ಹಿಟ್ಟಿರುತ್ತಲ್ಲ, ನಾವು ರೇಷನ್ ಅಕ್ಕಿ ತಗೊಂಡು ಉದ್ದಿನ ಬೇಳೆ ಮತ್ತೆ ಕಡಲೆಬೇಳೆ ಸ್ವಲ್ಪ ಮೆಂತೆ ಕಾಳನ್ನ ಹಾಕಿ ಮಧ್ಯಾಹ್ನ 1 ಗಂಟೆಗೆ ನೆನೆಸಿಟ್ಟಿದ್ದೆ ಸ್ನೇಹಿತರೆ. ರಾತ್ರಿ 9 ಗಂಟೆಗೆ ನಾನು ಅದನ್ನೆಲ್ಲ ಸೇರಿಸಿ ಅದ್ರ ಜೊತೆಗೆ ಸ್ವಲ್ಪ ಶುಂಠಿಯನ್ನು ಸೇರಿಸಿ ರುಬ್ಬಿಟ್ಕೊಂಡಿದ್ದೀನಿ. ಬೇಕಾದರೆ ಒಂದೆರಡು ಹಸಿಮೆಣಸನ್ನು ಸೇರಿಸಿ ರುಬ್ಕೊಳ್ಬೋದು ಸ್ನೇಹಿತರೆ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ಬೆಳಗ್ಗೆ ನಾನು ಏನು ಕೊತ್ತಂಬರಿ ಸೊಪ್ಪು, ಕರಿಬೇವು, ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಮತ್ತೆ ಸಬ್ಬಸಿಗೆ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ಸೊಪ್ಪಿಗೆ ಸಬ್ಬಸಿಗೆ ಸೊಪ್ಪು ಅಂತಾನೆ ಹೇಳ್ತಾರೆ ಸ್ನೇಹಿತರೆ. ನಿಮ್ಮ ಕಡೆ ಏನಂತಾರ ನನಗೆ ಗೊತ್ತಿಲ್ಲ. ನನಗೆ ಈ ಸಬ್ಬಸಿಗೆ ಸೊಪ್ಪು ಹಾಕೊಂಡು ಪಡ್ ಮಾಡಿ ತಿನ್ನೋದಂದ್ರೆ ತುಂಬಾ ಇಷ್ಟ ಸ್ನೇಹಿತರೆ. ಇದ್ರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಇದು ತುಂಬಾ ಜೀರ್ಣಕಾರಿ. ಹಾಗಾಗಿ ನಾನು ಪಡ್ ಮಾಡಬೇಕಾದ್ರಲ್ಲೇ ಸಬ್ಬಸಿಗೆ ಸೊಪ್ಪನ್ನು ಹಾಕೊಳ್ತೀನಿ ಸ್ನೇಹಿತರೆ. ಹಾಗೆ ನಾನು ಬೆಳಗ್ಗೆ ಎದ್ದಾಗ ಸ್ವಲ್ಪ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೆ. ಪಡ್ಡಿಗೆ ಸ್ವಲ್ಪ ಕಡಲೆಬೇಳೆನ ನೆನೆಸಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಅರಿಶಿಣವನ್ನು ಹಾಕಬೇಕು ಸ್ನೇಹಿತರೆ. ಆ ಪಡ್ಡಿನ ಬಣ್ಣ ಹಳದಿ ಹಸಿರು ಮಿಶ್ರಣ ಆಗಿ ತುಂಬ ಚೆನ್ನಾಗಿರುತ್ತೆ, ರುಚಿನೂ ಕೊಡುತ್ತೆ, ಹಾಗೆ ನೋಡ್ಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬೆಳಗ್ಗೆ ಎದ್ದಾಗ ಇಷ್ಟೊಂದು ಕೆಲಸ ಇದ್ದೇ ಇರುತ್ತೆ ಸ್ನೇಹಿತರೆ. ಸ್ವಲ್ಪ ಬೇಗ ಏಳೋದ್ರಿಂದ ನನಗೆ ಯಾವುದೇ ರೀತಿ ಗಡಿಬಿಡಿ ಅಂತ ಹೇಳಿ ಅನ್ಸೋದಿಲ್ಲ. ಎಷ್ಟೇ ಗಡಿಬಿಡಿ ಆದರೂ ಅದನ್ನೆಲ್ಲ ನಾನು ನಿಭಾಯಿಸ್ತೀನಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಕಲಸಿ ರೆಡಿ ಮಾಡಿ ಎತ್ತಿಟ್ಟಿದ್ದೀನಿ. ಈಗ ಟೊಮೊಟೊ ಚಟ್ನಿಯನ್ನು ಮಾಡೋಣ ಅಂತ ಇದ್ದೀನಿ. ಇದಕ್ಕೆ ಬೇರೆ ಬೇರೆ ರೀತಿ ಚಟ್ನಿಯನ್ನು ಮಾಡ್ಕೊಳ್ಬೋದು, ಕಾಯಿ ಚಟ್ನಿ ಮಾಡ್ಕೊಳ್ಬೋದು, ಶೇಂಗಾ ಚಟ್ನಿ ಮಾಡ್ಬೋದು. ಆದರೆ ನಮ್ಮ ಮನೆಯಲ್ಲಿ ಇವತ್ತು ಟೊಮೊಟೊ ಕಾಯಿ ಇರೋದ್ರಿಂದ ನಾನು ಟೊಮೊಟೊ ಚಟ್ನಿ ಮಾಡ್ತೀನಿ. ನಮ್ಮ ಮನೆಯವರಿಗೆ ತುಂಬ ಟೊಮೊಟೊ ಚಟ್ನಿ ಇಷ್ಟ, ನನ್ನ ದೊಡ್ಡ ಮಗಳಿಗೂ ಟೊಮೊಟೊ ಕಾಯಿ ಚಟ್ನಿ ಅಂದರೆ ಇಷ್ಟ. ಹಾಗಾಗಿ ಅವರಿಗೋಸ್ಕರನೇ ಇವತ್ತು ಟೊಮೊಟೊ ಕಾಯಿ ಚಟ್ನಿ ಮಾಡೋಣ ಅಂತೇಳಿ ಅನ್ನಿಸ್ತು. ಹಾಗಾಗಿ ನಾನಿವತ್ತು ನಮ್ಮ ಮನೆಯಲ್ಲಿ ಬೆಳೆದಿರೋ ಟೊಮೊಟೊ ಗಿಡದಲ್ಲಿ 4 ಟೊಮೊಟೊವನ್ನು ತಗೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ಟೊಮೊಟೊ ಗಿಡವನ್ನು ನಾನು ಮುಂಚೆ ನಿಮಗೆ ತೋರಿಸಿದ್ದೆ, ಸಣ್ಣ ಸಣ್ಣ ಕಾಯಿ ಇತ್ತು ಅದರಲ್ಲಿ. ಈಗ ನೋಡಿ ಅದರಲ್ಲಿ ಎಷ್ಟು ದೊಡ್ಡ ಕಾಯಿಯಾಗಿ ನನಗೆ ದಿನನಿತ್ಯ ತಿನ್ನಲಿಕ್ಕೆ ಸಿಗ್ತಾ ಇದೆ ಸ್ನೇಹಿತರೆ. ಅದಕ್ಕೆ ಹೇಳೋದು, ಶ್ರಮ ಇಲ್ಲದೆ ಇಲ್ಲಿ ಏನೂ ಸಿಗೋದಿಲ್ಲ ಸ್ನೇಹಿತರೆ. ಅವತ್ತು ಶ್ರಮಪಟ್ಟು ಒಂದು ಗಿಡನ ಹಚ್ಕೊಂಡು ಅದನ್ನು ಪಾಲನೆ ಪೋಷಣೆ ಮಾಡಿದೆ, ಇವತ್ತು ಅದರ ಫಲ ನಾನು ತಿಂತಾ ಇದ್ದೀನಿ ಅಲ್ವಾ ಸ್ನೇಹಿತರೆ. ಜೀವನ ಕೂಡ ಹಾಗೆ, ನಾವು ಏನನ್ನ ಕೊಡ್ತೀವೋ ಏನನ್ನ ಮಾಡ್ತೀವೋ ನಮ್ಮ ಜೀವನ ಪೂರ್ತಿ ನಮಗೆ ಭವಿಷ್ಯದ ರೂಪದಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಆದಷ್ಟು ನಾವು ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ದಾರಿಯ ಆಯ್ಕೆಯನ್ನೇ ಮಾಡ್ಕೊಳ್ಬೇಕು. ಯಾರಿಗೂ ಸಹ ನಾವು ನಿಂದನೆ ಮಾಡೋದಾಗ್ಲಿ ಅಪಹಾಸ್ಯ ಮಾಡೋದಾಗ್ಲಿ ಮಾಡಬಾರ್ದು. ಯಾಕೆ ಗೊತ್ತಾ, ಅದೇ ನಮಗೆ ಮರಳಿ ಸಿಗುತ್ತೆ. ಇವತ್ತು ನಾವು ಚೆನ್ನಾಗಿದ್ದೀವಿ ಅಂತೇಳಿ ಇನ್ನೊಬ್ಬರನ್ನ ಆಡ್ಕೊಂಡ್ವಿ ಅಂದ್ರೆ ನಾಳೆ ನಮಗೆ ಆ ಸ್ಥಿತಿ ಬರಲ್ಲ ಅಂತಲ್ಲ. ನಾವು ಏನನ್ನ ಕೊಟ್ಟಿರ್ತೀವಲ್ವಾ ಅದು ನಮಗೆ ಮರಳತ್ತೆ. ಅದೇ ಕರ್ಮ ಸ್ನೇಹಿತರೆ. ಇವತ್ತು ನಾನು ಟೊಮೊಟೊ ಕಾಯಿಯನ್ನ ಹುರಿದು ಚಟ್ನಿ ಮಾಡ್ತಾ ಇಲ್ಲ ಸ್ನೇಹಿತರೆ. ಕೆಲವೊಂದ್ಸರಿ ಏನ್ ಮಾಡ್ತೀನಿ ಅಂದ್ರೆ ಟೊಮೊಟೊ ಕಾಯಿಯನ್ನ ಚೆನ್ನಾಗಿ ತೊಳೆದು ಸಣ್ಣದಾಗಿ ಅದನ್ನ ಹೆಚ್ಕೊಂಡು ಹುರಿದು ಬಿಡ್ತೀನಿ ಹಸಿಮೆಣಸು ಜೊತೆಗೆ. ಇವತ್ತು ನಾನು ಅದನ್ನ ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಕುದಿ ಅದನ್ನು ಬೇಯಿಸಿ ಎತ್ತಿಟ್ಕೊಂಡಿದ್ದೆ. ಹಾಗೆ ಹಸಿಮೆಣಸನ್ನ ಹುರ್ಕೊಂಡಿದ್ದೀನಿ. ಒಂದೇ ತರ ಮಾಡ್ಕೊಂಡ್ರೆ ಬೇಜಾರು ಅನ್ಸ್ಬಿಡುತ್ತೆ ಟೇಸ್ಟಲ್ಲಿ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆಯನ್ನ ಮಾಡ್ಕೊಳ್ತೀನಿ. ಐಟಮ್ಸ್ ಅದೇ ಆಗಿರುತ್ತೆ, ಅದ್ರ ಜೊತೆಗೆ ಬೇರೆ ಬೇರೆ ಒಂದೊಂದು ಪದಾರ್ಥ ಸೇರಿಸೋದ್ರಿಂದ ಅದರ ರುಚಿನೂ ಮತ್ತೆ ಆರೋಗ್ಯನೂ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಸಿಗುತ್ತೆ ಸ್ನೇಹಿತರೆ. ನಾನಿವತ್ತು ಈ ಟೊಮೊಟೊ ಚಟ್ನಿನ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಬೇಯಿಸಿದ ಟೊಮೊಟೊ ಹಸಿಮೆಣಸನ್ನ ಹಾಕಿ ಹುರ್ಕೊಂಡು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಕಟ್ಟಿಗೆ ಒಲೆಯನ್ನ ತುಂಬಾ ಬಳಸ್ತೀನಿ ಸ್ನೇಹಿತರೆ. ಯಾಕಂದ್ರೆ ನಮ್ಮ ಮನೇಲಿ ಕಟ್ಟಿಗೆ ಸಿಗುತ್ತೆ. ಹಾಗೆ ನನ್ನ ಹತ್ರ ಇರೋದು ಯಾವುದೇ ರೀತಿ ನಾನ್ ಸ್ಟಿಕ್ ಹಂಚುಗಳಿಲ್ಲ. ನನ್ನ ಹತ್ರ ಇರೋದು ಎಲ್ಲ ಬೀಡಿಂದು ಸ್ನೇಹಿತರೆ. ಹಾಗಾಗಿ ನಾನು ಒಲೆಯನ್ನೇ ಜಾಸ್ತಿ ಉಪಯೋಗಿಸೋದು. ರೊಟ್ಟಿ ಮಾಡಲಿಕ್ಕೆ, ದೋಸೆ ಮಾಡಲಿಕ್ಕೆ, ಪಡ್ ಮಾಡಲಿಕ್ಕೆ ತುಂಬ ಜಾಸ್ತಿಯಾಗಿರೋ ಅಡುಗೆಗಳನ್ನು, ಚಕ್ರಿಗಳನ್ನು, ಮತ್ತು ನಮ್ಮ ಮನೆಗೆ ಯಾರಾದರೂ ಜಾಸ್ತಿ ಜನ ಬಂದಾಗ ನಾನು ದೊಡ್ಡ ಪಾತ್ರೆಯಲ್ಲಿ ಅಡುಗೆ ಮಾಡಬೇಕಲ್ಲ, ಹಾಗಾಗಿ ನಾನು ಒಲೆಯನ್ನು ಬಳಸ್ತೀನಿ ಸ್ನೇಹಿತರೆ. ಇದರಿಂದ ಹದವಾಗಿ ಬೇಯುತ್ತೆ, ಆ ರುಚಿನೂ ಕೂಡ ಚೆನ್ನಾಗಿರುತ್ತೆ ಅಂತೇಳಿ ನನ್ನ ಅಭಿಪ್ರಾಯ. ನಾನು ಗ್ಯಾಸ್ ಸ್ಟವನ್ನು ಸಹ ಬಳಸ್ತೀನಿ, ಕುಕ್ಕರ್ಗಳನ್ನು ಸಹ ಬಳಸ್ತೀನಿ, ಇಲ್ಲ ಅಂತಲ್ಲ. ಆದರೆ ನಾನು ಬೇಗ ಎಲ್ಲಿಗಾದರೂ ಹೋಗಬೇಕಾದ್ರೆ ಅನಿವಾರ್ಯತೆ ಇದ್ದಾಗ ನಾನು ಗ್ಯಾಸ್ ಸ್ಟವಲ್ಲಿ ಜಾಸ್ತಿ ಅಡುಗೆ ಮಾಡ್ತೀನಿ. ಇಲ್ಲ ಅಂದ ಪಕ್ಷದಲ್ಲಿ ನಾನು ಆರಾಮಾಗಿದ್ದೀನಿ, ಇವತ್ತು ಮನೆಯಲ್ಲಿ ಏನೂ ಕೆಲಸ ಇಲ್ಲ ಅಂದಾಗ ನನ್ನ ದಿನನಿತ್ಯದ ಅಡುಗೆಯನ್ನು ಒಲೆಯಲ್ಲೇ ಮಾಡ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಒಂದ್ಸಾರಿ ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ನಾನು ಏನಾದರೂ ಒಲೆ ಹಚ್ಚಿದೆ ಅಂದರೆ ಅದರಲ್ಲೇ ಸಾಂಬಾರು, ಪಲ್ಯ ಎಲ್ಲ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಮಧ್ಯಾಹ್ನದ ಸಮಯದಲ್ಲಿ ಇನ್ನೇನು ಊಟಕ್ಕೆ ಬರ್ತಾರೆ ಮನೆಯವರು ಅಂದಾಗ ಕುಕ್ಕರಲ್ಲಿ ಸ್ವಲ್ಪ ಅನ್ನವನ್ನು ಮಾಡ್ಕೊಳ್ತೀನಿ, ಇಲ್ಲ ಪಾತ್ರೆಯಲ್ಲಿ ಸ್ವಲ್ಪ ಅನ್ನವನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ನನಗೆ ಕೆಲಸ ಮಾಡೋದು ಭಾರ ಅಂತ ಹೇಳಿ ಅನ್ಸೋದೇ ಇಲ್ಲ, ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ.
ಹಾಗಾಗಿ ಅದೊಂದು ಕರ್ತವ್ಯದ ರೀತಿಯಲ್ಲಿ ದಿನನಿತ್ಯ ಕೆಲಸ ಮಾಡಿಬಿಡ್ತೀನಿ ಸ್ನೇಹಿತರೆ. ಹಾಗೆ ಖುಷಿಗೂ ಕೂಡ ಶಾಲೆಗೆ ಟೈಮ್ ಆಯಿತು, ಹಾಗೆ ಅವಳಿಗೂ ಕೂಡ ತಿಂಡಿ ಕೊಡ್ತಾ ಇದ್ದೀನಿ. ಹಾಗೆ ಶ್ರೀ ಸಾಯಿಗೆ ಸ್ವಲ್ಪ ಸಮಯ ಇತ್ತು, ಅವ್ನು ಮಲ್ಕೊಂಡಿದ್ದಾನೆ ಇನ್ನು. ರಾತ್ರಿ ಸ್ವಲ್ಪ ಶೀತ ಆಗಿರೋದ್ರಿಂದ ತುಂಬ ಕಿರಿಕಿರಿ ಮಾಡಿ ರಾತ್ರಿ ಅವನು ನಿದ್ದೆ ಮಾಡಿಲ್ಲ, ನಮಗೂ ನಿದ್ದೆ ಮಾಡಕ್ಕೆ ಕೊಟ್ಟಿಲ್ಲ. ಹಾಗಾಗಿ ಅವ್ನು ಮಲಗಿದ್ದ. ಹಾಗೆ ಖುಷಿಗೆ 8:30ಗೆ ವ್ಯಾನ್ ಇರುತ್ತಲ್ಲ, ಹಾಗಾಗಿ ಅವಳು ಬೇಗನೆ ತಿಂಡಿ ತಿಂತಾ ಇದ್ಲು. ಮತ್ತು ನಾನು ಕೂಡ ಹೊರಗಡೆ ಹೋಗ್ಬೇಕಾಗಿತ್ತು ಸ್ವಲ್ಪ, ಅಂದ್ರೆ ಬ್ಯಾಂಕಲ್ಲಿ ಸ್ವಲ್ಪ ಏನೋ ಕೆಲಸ ಇತ್ತು, ಅದನ್ನ ಮಾಡ್ಕೊಂಡು ಬರಕ್ ಹೋಗ್ಬೇಕಾಗಿತ್ತು. ಹಾಗೆ ಸ್ವಲ್ಪ ಅಮ್ಮನ ಮನೆಗೂ ಹೋಗ್ಬೇಕಾಗಿತ್ತು. ಹಾಗಾಗಿ ನಾನು ಮಧ್ಯಾಹ್ನ ಬಂದು ಸಾಂಬಾರ್ ಮಾಡಕ್ ಆಗೋದಿಲ್ಲ ಅಂತ ಹೇಳಿ ಹಿಂದೆನೆ ಸಾಂಬಾರ್ ಮಾಡಕ್ಕೆ ತಯಾರಿ ಮಾಡ್ಕೊಂಡ್ಬಿಟ್ಟೆ ಸ್ನೇಹಿತರೆ. ಒಲೆ ಇವತ್ತು ಸ್ವಲ್ಪ ಕಟ್ಟಿಗೆ ಹಸಿ ಆಗಿರೋದ್ರಿಂದ ಒಲೆ ಹತ್ತಲಿಕ್ಕೆ ಸ್ವಲ್ಪ ತುಂಬಾ ಸಮಯ ತಗೊಳತ್ತು, ಇಲ್ಲಾಂದ್ರೆ ಎರಡು ಒಟ್ಟಿಗೆ ಮಾಡ್ಬಿಡ್ತಿದ್ದೆ. ಮಳೆ ಕೂಡ ಈಗಲೂ ಬರ್ತಾನೆ ಇದೆ ನಮ್ಮ ಊರಲ್ಲಿ. ನಾನು ಕಡಲೆಕಾಳನ್ನ ನೆನೆಸಿ ಮೊಳಕೆ ಕಟ್ಟಿ ಎತ್ತಿಟ್ಕೊಂಡಿರ್ತೀನಿ. ಅಂದ್ರೆ ಬೆಳಗ್ಗೆ ಹಸಿ ಕಡಲೆಕಾಳು ಮೊಳಕೆ ಕಟ್ಟಿದ್ದನ್ನ, ಹಸಿ ಹೆಸರು ಕಾಳು ಮೊಳಕೆ ಕಟ್ಟಿದ್ದನ್ನ, ಹಸಿ ಮೆಂತೆ ಕಾಳನ್ನ ಸಹ ಮೊಳಕೆ ಕಟ್ಟಿ ತಿನ್ನೋ ಅಭ್ಯಾಸ ನಮ್ಮ ಮನೇಲಿ ಇದೆ ಸ್ನೇಹಿತರೆ. ಎತ್ತಿಟ್ಬಿಟ್ಟಿರ್ತೀನಿ. ಅಂದ್ರೆ ಬಾದಾಮಿ, ಗೋಡಂಬಿ ಇಂಥವನ್ನೇ ತಿಂದು ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ನಾವು ಕಡಲೆಕಾಳು, ಹೆಸರು ಕಾಳು, ಮೆಂತೆಕಾಳು ಇವನ್ನೂ ಸಹ ನೆನೆಸಿ ಮೊಳಕೆ ಬರೆಸಿ ತಿನ್ಬೋದು ಸ್ನೇಹಿತರೆ. ನೋಡಿ, ಪಡ್ಡು ಈ ರೀತಿ ಬಂದಿದ್ದಾವೆ. ಪಡ್ಡು ತುಂಬ ಮೃದುವಾಗಿ ಬಂದಿದ್ದಾವೆ. ನಾನು ಸೋಡಾ ಏನು ಬಳಸೋದಿಲ್ಲ ಸ್ನೇಹಿತರೆ. ಹಿಟ್ಟಿನ ಹದವನ್ನ ಚೆನ್ನಾಗಿ ಮಾಡಿಕೊಂಡ್ರೆ ಸೋಡಾ ಪುಡಿ ಬಳಸೋ ಅವಶ್ಯಕತೆನೇ ಇರೋದಿಲ್ಲ. ಈ ರೀತಿ ಹೂವಿನಂತೆ ಮೃದುವಾಗಿ ಬಂದಿದ್ದಾವೆ ನೋಡಿ ಪಡ್ಡು. 8:30 ಅನ್ನೋದ್ರೊಳಗೆ ತಿಂಡಿ ಕೆಲಸ ಮುಗೀತು ಸ್ನೇಹಿತರೆ. ಹಾಗೆ ಹಿಂದೆನೆ ಸಾಂಬಾರ್ ಮಾಡ್ಬಿಡೋಣ, ಒಲೆ ಕೂಡ ಉರಿತಾ ಇತ್ತಲ್ಲ, ಹಾಗಾಗಿ ಮೊಳಕೆ ಕಟ್ಟಿದ ಕಡಲೆಕಾಳನ್ನ ಬೇಯಿಸಕ್ಕೆ ಇಟ್ಕೊಂಡು ಅದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊನ ಸಣ್ಣದಾಗಿ ಹೆಚ್ಚಿ ಬೇಯಲಿಕ್ಕೆ ಹಾಕೊಂಡಿದ್ದೀನಿ. ಇಲ್ಲಿ ಅರ್ಧ ಕಾಯಿ ಕಡಿಯನ್ನು ತಗೊಂಡು ತುರ್ಕೊಂಡಿದ್ದೀನಿ. ನಂತರ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ ಹಾಗೆ ಟೊಮೊಟೊವನ್ನು ಹಾಕೊಂಡಿದ್ದೀನಿ. ಹಾಗೆ ಮನೆಯಲ್ಲೇ ಮಾಡಿರೋ ಸಾಂಬಾರ್ ಪುಡಿಯನ್ನು ಹಾಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ನಮ್ಮ ಮನೆಯಲ್ಲೇ ಮಾಡಿರೋ ಖಾರದ ಪುಡಿಯನ್ನು ಮಾಡ್ಕೊಂಡಿದ್ದೀನಿ. ಅಂದರೆ ನಾನು ವರ್ಷಕ್ಕಾಗುವಷ್ಟು ಮೆಣಸಿನಕಾಯಿನ ಪುಡಿ ಮಾಡಿಸಿ ಇಟ್ಕೊಳ್ತೀನಿ ಸ್ನೇಹಿತರೆ. ಸ್ವಲ್ಪ ಒಣ ಮೆಣಸನ್ನು ಸಹ ಎತ್ತಿಟ್ಕೊಂಡಿರ್ತೀನಿ. ಒಂದೊಂದು ಅಡುಗೆಗೆ ಒಣ ಮೆಣಸನ್ನು ಬೆಳೆಸಿ ಸಾಂಬಾರನ್ನು ಮಾಡ್ತೀನಿ. ಹಾಗೆ ಒಂದೊಂದು ಅಡುಗೆಗೆ ಖಾರದ ಪುಡಿಯನ್ನು ಸಹ ಬಳಸ್ತೀನಿ ಸ್ನೇಹಿತರೆ. ಹಾಗೆ ಕಡಲೆಕಾಳು ಕೂಡ ಚೆನ್ನಾಗಿ ಹದವಾಗಿ ಬೆಂದಿದೆ. ಅದಕ್ಕೆ ನಾನು ಏನು ಮಸಾಲೆ ರೆಡಿ ಮಾಡ್ಕೊಂಡಿದ್ದಲ್ಲ, ಆ ಮಸಾಲೆಯನ್ನು ರುಬ್ಕೊಂಡು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಸ್ವಲ್ಪ ಬೆಳ್ಳುಳ್ಳಿ ಶುಂಠಿಯನ್ನು ಸಹ ಬೆರೆಸ್ಕೊಳ್ಬೋದು ಸ್ನೇಹಿತರೆ. ಅಂದರೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿಯನ್ನು ನೀವು ರುಬ್ಲಿಕ್ಕೆ ಹಾಕೊಳ್ಬೋದು. ನಾನಿಲ್ಲಿ ಸಾಂಬಾರ್ ಪೌಡ್ರು ಮಾಡಬೇಕಾದ್ರೆ ಮೆಂತೆ, ಕೊತ್ತಂಬರಿ, ಜೀರಿಗೆ, ಕಾಳುಮೆಣಸು ಎಲ್ಲ ಹುರಿದು ಪುಡಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಎಕ್ಸ್ಟ್ರಾ ಏನೂ ಹಾಕಿಲ್ಲ ಸ್ನೇಹಿತರೆ. ನೋಡಿ, ಬೆಳಗ್ಗೆನೆ ನಮ್ಮ ಕಡೆ ಮಳೆ ಶುರುವಾಗಿದೆ ಇವತ್ತು ನಮ್ಮೂರಲ್ಲಿ. ಬೆಳಗ್ಗೆ 6 ಗಂಟೆ ಎದ್ದಾಗ ಮಳೆ ಇರಲಿಲ್ಲ, ಆಮೇಲೆ ಇದ್ದಕ್ಕಿದ್ದ ಹಾಗೆ ಮೋಡ ಆಗಿ ಮಳೆ ಶುರುವಾಗಿದೆ. ಈ ವಾತಾವರಣದಲ್ಲಿ ಬೆಳಗ್ಗೆನೆ ಬಿಸಿ ಪಡ್ಡು, ಕಷಾಯ, ಈ ಸಾಂಬಾರು ನೋಡ್ತಾ ಇದ್ರೆ ಊಟ ಮಾಡಬೇಕು ಅನ್ಸುತ್ತಲ್ವಾ? ಬನ್ರಿ ನಮ್ಮ ಮನೆಗೊಂದ್ಸರಿ ಊಟ ಮಾಡ್ಕೊಂಡು ಹೋಗಂತ್ರಿ. ಹಾಗೆ ಇವತ್ತು ನನ್ನ ಮಗಳು ಮನೆಯಲ್ಲಿದ್ಲು, ಕಾಲೇಜಿಗೆ ರಜಾ ಇತ್ತು ಅಂತ ಹೇಳಿ. ಹಾಗೆ ಅವಳು ಇವತ್ತು ಬಟ್ಟೆ ತೊಳೆದು ಅವಳು ಸ್ನಾನ ಮಾಡ್ಕೊಂಡ್ಲು. ಅಷ್ಟೊತ್ತಿಗೆ ನಾನು ಸಾಂಬಾರಿಗೆ ಒಂದು ಒಗ್ಗರಣೆ ಹಾಕೋಣ ಅಂತೇಳಿ ಸ್ವಲ್ಪ ಸಾಸಿವೆ, ಕರಿಬೇವು ಹಾಕಿ ಒಂದು ಒಗ್ಗರಣೆಯನ್ನು ಹಾಕಿದೆ. ಅವಳಿಗೆ ಸ್ವಲ್ಪ ತಲೆಯಲ್ಲಿ ತುಂಬ ಹೊಟ್ಟಾಗ್ಬಿಟ್ಟಿತ್ತು. ಅಮ್ಮ ಹೊಟ್ಟಿಗೆ ಏನಾದರೂ ಮಾಡಮ್ಮ ಅಂತ ಹೇಳಿ ಹೇಳ್ತಾ ಇದ್ಲು.
ನಾವು ಮನೆಯಲ್ಲೇ ಆದಷ್ಟು ಮನೆ ಮದ್ದುಗಳನ್ನೇ ನಾನು ಮಾಡೋದು. ಅಂದರೆ ಆಸ್ಪತ್ರೆಗೆ ಸುತ್ತೋ ಅಭ್ಯಾಸ ಸ್ವಲ್ಪ ಕಡಿಮೆನೇ ನನಗೆ. ಅಂದರೆ ತಲೆಯಲ್ಲಿ ಹೊಟ್ಟಾಗಿದೆ, ತಲೆ ಕಡ್ತ ಆಗಿದೆ, ಅದಕ್ಕೆ ಇದಕ್ಕೆ ಅಂತೇಳಿ ದುಡ್ಡು ಖರ್ಚು ಮಾಡೋದಿಲ್ಲ. ಆದಷ್ಟು ಮನೆ ಮದ್ದುಗಳನ್ನು ಬಳಸ್ತೀನಿ. ಅತ್ಯವಶ್ಯಕವಾಗಿ ಹೋಗಲೇಬೇಕು ಅಂದ ಸಮಯದಲ್ಲಿ ನಾನು ಆಸ್ಪತ್ರೆಗೆ ಹೋಗ್ತೀನಿ ಸ್ನೇಹಿತರೆ. ನಾವು ಅಡುಗೆ ಮಾಡ್ತಾ ಮಾಡ್ತಾನೆ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ಏನು ರುಬ್ಬಿರ್ತೀವಲ್ವ ಅದನ್ನು ಹಿಂದೆ ಹಿಂದೆನೇ ತೊಳೆಯೋದು, ಈ ರೀತಿ ಎಲ್ಲ ಅಡುಗೆ ಆದ ತಕ್ಷಣ ಒಂದು ಕಡೆ ಜೋಡಿಸಿಡೋದು. ಯಾಕಂದರೆ ನಾವು ಮಡಿಕೆಯಲ್ಲಿ ಅಡುಗೆ ಮಾಡ್ತೀವಲ್ವ, ಹಾಗಾಗಿ ನಾನು ಹಿಂದೆ ಹಿಂದೆನೇ ಪಾತ್ರೆ ತೊಳ್ಕೊಳ್ತೀನಿ ಸ್ನೇಹಿತರೆ. ಯಾಕಂದರೆ ನಾವು ಒಂದು ಕಡೆ ಪಾತ್ರೆ ಜೋಡಿಸಿಡೋದಿಲ್ಲ, ಯಾಕಂದರೆ ಮಡಿಕೆ ಒಡೆದು ಹೋಗ್ಬಿಟ್ರೆ ಅಂತೇಳಿ ನಾನೆಲ್ಲ ಹಿಂದೆ ಹಿಂದೆನೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಮನೇನ. ನಂಗೆ ಏನೋ ಗೊತ್ತಿಲ್ಲ, ಅಡುಗೆ ಆದ ತಕ್ಷಣ ಅಡುಗೆ ಮನೆ ನೀಟಾಗಿರಬೇಕು. ಒಂದು ಕಡೆ ಅಡುಗೆ ಮಾಡಿ ಜೋಡಿಸಿಟ್ಟು ನೀಟಾಗಿ ಆ ಕೆಲಸ ಮುಗಿಸಿದ ಮೇಲೆ ನಾನು ತಿಂಡಿ ತಿನ್ನೋದು. ಅಲ್ಲಿವರೆಗೂ ನಂಗೆ ತಿಂಡಿ ತಿನ್ನೋಕೆ ಸಮಾಧಾನ ಅಂತ ಅನ್ಸೋದೇ ಇಲ್ಲ. ಅವಳಿಗೆ ಬೇರೆ ಹೊಟ್ಟಾಗಿತ್ತು ಅಂತ ಹೇಳ್ತಾ ಇದ್ಲಲ್ಲ, ಹಾಗಾಗಿ ಸ್ವಲ್ಪ ರಾತ್ರಿನೇ ಮೆಂತೆಕಾಳನ್ನ ನೆನೆಸಿಟ್ಟಿದ್ದೆ ಸ್ನೇಹಿತರೆ. ಅದೇ ನೀರನ್ನು ಸ್ವಲ್ಪ ಕುದಿಸಿ ಅದನ್ನು ಒಂದು ಸ್ಪ್ರೇ ಬಾಟ್ಲಲ್ಲಿ ತುಂಬಿಕೊಂಡು ಅವಳ ನೆತ್ತಿಗೆಲ್ಲ ಸ್ಪ್ರೇ ಮಾಡಿದೆ ಸ್ನೇಹಿತರೆ. ಇದರಿಂದ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಹೊಟ್ಟು ಕೂಡ ದೂರ ಆಗುತ್ತೆ ಸ್ನೇಹಿತರೆ. ನಾವು ಹಿಂದೆನೇ ತಲೆ ಸ್ನಾನ ಮಾಡಬೇಕಾ ಇದನ್ನು ಹಾಕೊಂಡಾಗ ಅಂದರೆ ಏನು ಮಾಡೋ ಅವಶ್ಯಕತೆ ಇಲ್ಲ. ಎಣ್ಣೆ ಹಚ್ಕೊಂಡಾಗ ಸ್ಪ್ರೇ ಮಾಡ್ಕೊಳ್ಬೇಡ್ರಿ. ಇವತ್ತು ತಲೆ ಸ್ನಾನ ಮಾಡಿರ್ತೀರಿ ಅಂದರೆ ಮಾರನೇ ದಿನ ಇದನ್ನು ಸ್ಪ್ರೇ ಮಾಡ್ಕೊಳ್ಬೇಕು. ಅದನ್ನು ಹಾಗೆ ಬಿಟ್ಬಿಡ್ರಿ. ಮಾರನೇ ದಿನ ಮತ್ತೆ ನೀವು ಎಣ್ಣೆ ಹಚ್ಕೊಂಡು ಯಾವಾಗಾದರೂ ತಲೆ ಸ್ನಾನ ಮಾಡಿ. ಇದನ್ನೇನು ತೊಳ್ಕೊಳ್ಬೇಕು, ಇದನ್ನು ಸ್ಪ್ರೇ ಮಾಡಿದ ತಕ್ಷಣನೇ ತೊಳ್ಕೊಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಇದು ಚೆನ್ನಾಗಿ ನತ್ತಿ ಈ ಮೆಂತೆ ಕಾಳು ನೀರನ್ನು ಕುಡ್ಕೊಂಡ್ರೆ ತಲೆ ಕೂದಲಿನ ಬುಡ ಗಟ್ಟಿ ಆಗತ್ತೆ, ಕೂದಲು ಉದುರೋದಿಲ್ಲ, ಹೊಟ್ಟು ಕಡಿಮೆ ಆಗತ್ತೆ. ಹೀಗೆ ನಾವು ವಾರದಲ್ಲಿ ಒಂದ್ಸರಿ ತಲೆ ಸ್ನಾನ ಮಾಡಿ ಮಾರನೇ ದಿವಸ ಈ ರೀತಿ ಮೆಂತೆ ಕಾಳನ್ನು ಸ್ವಲ್ಪ ರಾತ್ರಿ ನೆನೆಸಿಟ್ಟು ಅದನ್ನು ಕುದಿಸಿ ತಲೆಗೆಲ್ಲ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ತಲೆ ಕೂದಲು ಕಪ್ಪಾಗತ್ತೆ ಮತ್ತು ಸೊಂಪಾಗಿ ಬೆಳೆಯುತ್ತೆ, ತಲೆ ಹೊಟ್ಟು ನಿವಾರಣೆ ಆಗತ್ತೆ. ನಾವು ಸಾವಿರಾರು ರೂಪಾಯಿ ಕೊಟ್ಟು ಶಾಂಪೂವನ್ನು ತಂದು ಬಳಸೋದ್ರಿಂದ, ಎಣ್ಣೆಗಳನ್ನು ತಂದು ಬಳಸೋದ್ರಿಂದಾನೇ ಕೂದಲು ಸಮೃದ್ಧಿಯಾಗಿರ್ತವೆ ಅನ್ನೋದು ಸುಳ್ಳು ಸ್ನೇಹಿತರೆ. ಮನೆ ಮದ್ದುಗಳನ್ನು ಬಳಸೋದ್ರಿಂದನೇ ನಮ್ಮ ಕೂದಲು ಸಮೃದ್ಧಿಯಾಗಿರ್ತವೆ ಸ್ನೇಹಿತರೆ. ಇದಕ್ಕಿಂತ ಹೆಚ್ಚು ನಾನು ಏನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನಾವು ಎಷ್ಟು ಹೈಜಿನಿಕ್ ಮಾಡ್ತಾ ಹೋಗ್ತೀವೋ ಅಷ್ಟೇ ನಮ್ಮ ಆರೋಗ್ಯ ಹಾಳಾಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ಹಣವೂ ಕೂಡ ಖರ್ಚಾಗ್ತಾ ಹೋಗುತ್ತೆ ಅಲ್ವಾ. ಮನೆಯಲ್ಲಿರುವ ವಸ್ತುಗಳ ಮೌಲ್ಯವನ್ನು ತಿಳ್ಕೊಳ್ರಿ, ಆಗ ನಿಮಗೆ ದುಡ್ಡು ಉಳಿಯುತ್ತೆ, ಆರೋಗ್ಯ ಸಿಗತ್ತೆ.